ಈ ಹಿಂದೆ bsy ಮೇಲೆ ಆರೋಪ ಬಂದಾಗ ರಾಜೀನಾಮೆಯನ್ನು ಕೇಳಿದ್ರು. ಈಗ ಸಿಎಂ ಸಿದ್ದರಾಮಯ್ಯ ಅವರ ನೈತಿಕತೆ ಎಲ್ಲಿಗೆ ಹೋಗಿದೆ? ಬೆಳಗಾವಿಯಲ್ಲಿ ಬಿಜೆಪಿಯ ಶಾಸಕ Abhay Patil ಪ್ರಶ್ನೆ ಮಾಡಿದ್ದಾರೆ. ಯಡಿಯೂರಪ್ಪ ಅವರಿಗೆ ಒಂದು, ನಿಮಗೆ ಒಂದು ಕಾಯ್ದೆನಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ನಿಜವಾಗಿಯೂ ಸಿದ್ದರಾಮಯ್ಯ ನೈತಿಕತೆ ಇದ್ರೆ ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಬಹಳ ಗೌರವ ಇತ್ತು, ಆದರೆ ಅವರು ಅಧಿಕಾರಕ್ಕೆ ಅಂಟ್ಕೊಳ್ಳೋದಿಲ್ಲ ಅಂತ ಹೇಳಿ ಗೌರವ ಇತ್ತು. ಈಗ ಕುರ್ಚಿಗೆ ಅಂಟ್ಕೊಳ್ಳೋದಲ್ಲ, ಫೆವಿಕಾಲ್ ಹಚ್ಕೊಂಡು ಕುಳ್ತಿದ್ದಾರೆ. ರಾಜ್ಯದ ಮರ್ಯಾದೆಯ ದೃಷ್ಟಿಯಿಂದ ರಾಜೀನಾಮೆ ಕೊಡಬೇಕು ಅಂತ ಹೇಳಿ Abhay Patil ಆಗ್ರಹ ಮಾಡಿದ್ದಾರೆ.
ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, ನೈತಿಕತೆ ಹೊತ್ತು ಅವ್ರ ಸ್ಟೈಲ್ನಾಗ ಹೇಳಿದ್ರು, ನೈತಿಕತೆ ಹೊತ್ತು ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು. ಈಗ ಎಲ್ಲಿ ಹೋಗೈತೆ ನೈತಿಕತೆ? ಹಾಂ, ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಒಂದು ಕಾಯ್ದೆ, ನಿಮ್ಗೊಂದು ಕಾಯ್ದೆ ಒಂದಿದ. ನಿಜವಾಗಿ ಅವ್ರಿಗೇನಾದರೂ ನೈತಿಕತೆ ಇದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಭಾಳ ಜನರಿಗೆ ಗೌರವ ಇತ್ತು ಮೊದಲ, ಅವ್ರ ಅಧಿಕಾರಿಗೆ ಅಂಟ್ಕೊಳ್ಳೋದಿಲ್ಲ ಅಂಥೇಳಿ. ಆದ್ರೆ ಈಗ ಅಂಟ್ಕೋದಲ್ಲ, ಫೆವಿಕಾಲ್ ಹಚ್ಕೊಂಡ್ಬಿಟ್ಟದಂಗೆ ಆಗಿದ್ದೈತಿ. ಹೀಗಾಗಿ ನೈತಿಕತೆ ನೈತಿಕತೆ ಪ್ರಶ್ನೆ ಅಲ್ಲ, ರಾಜ್ಯದ ಜನರ ಮರ್ಯಾದೆ ದೃಷ್ಟಿಯಿಂದ ರಾಜೀನಾಮೆ ಕೊಡಬೇಕು. ಆಮೇಲೆ ಈ ಕೋಳಿವಾಡ ಹೇಳಿದಾರಲ್ಲ, ಅವ್ರು ರಾಜೀನಾಮೆ ಕೊಡಬೇಕು. ಭಾಳ ಎಷ್ಟು ಪ್ರಾಮಾಣಿಕವಾಗಿ ಹೇಳಿದ್ದಾರೆ, ಎಲ್ಲ ಏನು ಹೇಳ್ಬೇಕು ಎಲ್ಲ ಹೇಳಿದಾರೆ ಅವರು ಕೋಳಿವಾಡವರು. ಅವ್ರು ಕೋಳಿವಾಡ ಮಾತ್ರ ಕೇಳಬೇಕು, ಅವರು ಕೇಳಿ ರಾಜೀನಾಮೆ ಕೊಡಬೇಕು. ನಿರ್ದೋಷ ಅಂತಂದ್ರೆ ಮತ್ತೆ ಆ ಒಂದು ಕುರ್ಚಿ ಮೇಲೆ ಕೊಂಡಬೇಕು ಕಾನೂನು ಕ್ರಮಕ್ಕೆ. ಅವಾಗ ಸಿದ್ದರಾಮಯ್ಯನವರು ಹೇಳಿದ್ರಲ್ಲ, ನೈತಿಕತೆ ಹೊತ್ತು ಅವ್ರ ಸ್ಟೈಲ್ನಾಗ ಹೇಳಿದ್ರು, ನೈತಿಕತೆ ಹೊತ್ತು ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು. ಈಗ ಎಲ್ಲಿ ಹೋಗೈತೆ ನೈತಿಕತೆ? ಹಾಂ, ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಒಂದು ಕಾಯ್ದೆ, ನಿಮ್ಗೊಂದು ಕಾಯ್ದೆ ಒಂದಿದ. ನಿಜವಾಗಿ ಅವ್ರಿಗೇನಾದರೂ ನೈತಿಕತೆ ಇದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಭಾಳ ಜನರಿಗೆ ಗೌರವ ಇತ್ತು ಮೊದಲ, ಅವ್ರ ಅಧಿಕಾರಿಗೆ ಅಂಟ್ಕೊಳ್ಳೋದಿಲ್ಲ ಅಂಥೇಳಿ. ಆದ್ರೆ ಈಗ ಅಂಟ್ಕೋದಲ್ಲ, ಫೆವಿಕಾಲ್ ಹಚ್ಕೊಂಡ್ಬಿಟ್ಟದಂಗೆ ಆಗಿದ್ದೈತಿ.